ಮತ್ತೆ ಯುಧಿಷ್ಠಿರನು, ಹೌದು ಅರ್ಜುನ, ನಾನು ನನ್ನ ಪ್ರೀತಿಯ ಗುರುಗಳನ್ನು ಕೊಂದೆ. ತಂದೆಯಂತೆ ಪ್ರೀತಿಯಿಂದಿದ್ದವನನ್ನು ಕೊಂದೆ. ತನಗೆ ಅಭಿಮನ್ಯುವಿನ ಶೌರ್ಯವನ್ನು ತಡೆದುಕೊಳ್ಳುವ ಶಕ್ತಿ ಇಲ್ಲದೆ ಹೋದಾಗ ಇದೇ ಮನುಷ್ಯನೇ 6 ಜನ ಯೋಧರು ಸೇರಿ ಆ ಮಗುವನ್ನು ಕೊಲ್ಲುವಂತೆ ಮಾಡಿದ್ದು. ಮಗುವನ್ನು ರಕ್ಷಿಸಬೇಕಾದ ನಿನ್ನ ಆಚಾರ್ಯ ಆ 6 ಜನರಿಗೆ ಆ ಮಗುವನ್ನು ಹೀಗೆ ಕೊಲ್ಲಬೇಕೆಂದು ಹೇಳಿಕೊಟ್ಟರು. ದ್ರೌಪದಿಯ ವಸ್ತ್ರಾಪಹರಣ ಮಾಡುತ್ತಿದ್ದಾಗ ಕೌರವ ಸಭೆಯಲ್ಲಿ ನೋಡುತ್ತಿದ್ದವನೂ ಇವನೇ. ತಾನು ಧಾರ್ತರಾಷ್ಟ್ರರ ದಾಸಿ ಹೌದೇ ಎಂದು ಅವಳು ಕೇಳಿದಾಗ ಉದಾಸೀನನಾಗಿ ಸುಮ್ಮನಿದ್ದವನೂ ಇದೇ ನಿನ್ನ ಪ್ರೀತಿಯ ಗುರುವೇ. ಜಯದ್ರಥನ ಮಟ್ಟಿಗೆ ಅರ್ಜುನನ ಪ್ರತಿಜ್ಞೆಯನ್ನು ವ್ಯರ್ಥಗೊಳಿಸುವೆನೆಂದು ದುರ್ಯೋಧನನಿಗೆ ಆಶ್ವಾಸನೆಯಿತ್ತು ಅವನಿಗೆ ದಿವ್ಯ ಕವಚವನ್ನು ತೊಡಿಸಿ ನಿನ್ನೆದುರಿಸಲು ಕಳುಹಿಸಿದವರು ಇವರೇ. ನಾವು ಮರದ ತೊಗಟೆ ತೊಟ್ಟು ಹಸ್ತಿನಾಪುರದ ಬೀದಿಯಲ್ಲಿ ಹೋಗುತ್ತಿದ್ದಾಗ ಪಿತೃಪ್ರೀತಿಯಿಂದಲೇ ಅವರು ಒಂದೂ ಮಾತನಾಡದೆ ನಮ್ಮನ್ನು ನೋಡುತ್ತಿದ್ದರು. ಯುದ್ಧವಾದರೆ ಪಾಂಡವರ ವಿರುದ್ಧ ಹೋರಾಡಿ ನಿನ್ನನ್ನು ರಕ್ಷಿಸುತ್ತೇನೆಂದು ದುರ್ಯೋಧನನಿಗೆ ವಚನ ಕೊಟ್ಟರು. ದಿನವೆಲ್ಲ ದಣಿದು ಸೋತ ಸೈನಿಕರನ್ನು ನಿನ್ನೆ ರಾತ್ರಿಯೂ ಯುದ್ಧ ಮಾಡುವಂತೆ ಮಾಡಿದ್ದು ದುರ್ಯೋಧನನ ಕಣ್ಣೀರು ಒರೆಸುವುದಕ್ಕಾಗಿ. ಕೃಷ್ಣನ ಕೃಪೆಯಿಂದ ಜಯದ್ರಥ ಸತ್ತ ಮೇಲೆ ಅದಕ್ಕಾಗಿ ನಮ್ಮನ್ನು ಶಿಕ್ಷಿಸಲು ಬಂದವನೂ ಇದೇ ಪಿತೃಪ್ರೀತಿಯ ಆಚಾರ್ಯ. ಅವನು ಅಮಾಯಕ ಸೈನಿಕರ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಟ್ಟಿದ್ದೂ ತಂದೆಯ ಪ್ರೀತಿಯಿಂದಲೇ. ತನ್ನ ತಂದೆ ಅಂತರಿಕ್ಷದಿಂದ ಇಳಿದು ಬಂದು ಶಸ್ತ್ರವನ್ನು ಕೆಳಗಿಡು ಎಂದು ಹೇಳಿದ ಮೇಲೆಯೂ ಧೃಷ್ಟದ್ಯುಮ್ನನನ್ನು ಕೊಲ್ಲಲು ಹೊರಟಿದ್ದು ಇದೇ ಪ್ರೀತಿಯಿಂದಲೇ. ಕೊನೆಯುಸಿರೆಳೆವಾಗ ರಾಧೇಯ, ದುರ್ಯೋಧನ ಪಾಂಡವರಿಂದ ನಿಮ್ಮನ್ನು ನೀವು ಕಾಯ್ದುಕೊಳ್ಳಿರಿ, ನಾನು ಶಸ್ತ್ರಸನ್ಯಾಸ ಮಾಡುವೆನೆಂದು ಹೇಳಿದ್ದು ನಮ್ಮ ಮೇಲಿನ ಪಿತೃಸಹಜ ಪ್ರೀತಿಯಿಂದಲೇ. ಅರ್ಜುನ, ಅವನಿಗೆ ನಿನ್ನ ಮೇಲೆ ಪ್ರೀತಿ ಪಕ್ಷಪಾತಗಳು ಇರಬಹುದು, ಆದರೆ ಆ ಪ್ರೀತಿಯನ್ನು ಅನುಭವಿಸಿದವನು ದುರ್ಯೋಧನ. ಸೈನ್ಯದ ಒಳಿತಿಗಾಗಿ ನಾನು ಸುಳ್ಳು ಹೇಳಬೇಕೆಂದು ಕೃಷ್ಣನೇ ಹೇಳಿದ. ನಾವು ಅವನನ್ನೇ ನಂಬಿಕೊಂಡವರು. ಅವನ ಅಣತಿಯಂತೆ ಸುಳ್ಳು ಹೇಳಿದೆ. ನಿನಗೆ ದ್ರೋಣ ಹೇಗೆ ಗುರುವೋ ಹಾಗೆ ನನಗೆ ಕೃಷ್ಣ ಗುರು. ಅವನು ಹೇಳಿದ ಹಾಗೆ ಕೇಳಿದೆನೆಂದು ನನಗೆ ಹೆಮ್ಮೆಯಿದೆ. ಕೇಳಿಸಿತೇ ನಿನಗೆ? ಆ ಸುಳ್ಳಿಗಾಗಿ ನಾನು ಹೆಮ್ಮೆ ಪಡುತ್ತೇನೆ. ಅದಕ್ಕಾಗಿ ನರಕಕ್ಕೆ ಹೋಗಲೂ ಸಿದ್ಧ.
ಪಾಪಚಿಂತನೆ ಮಾಡಿಲ್ಲ. ಸಾಧ್ಯವಾದಷ್ಟು ಧರ್ಮದಿಂದ ನಡೆದುಕೊಂಡು ಬಂದಿದ್ದೇನೆ. ಸತ್ಯಪಥದಲ್ಲಿ ನಡೆದಿದ್ದೇನೆ. ಈ ಸುಳ್ಳಿನಿಂದ ಪಾಪವಿಲ್ಲವೆಂದು ನನ್ನ ಭಾವನೆ. ನಾನು ಇಂದೇ ಸತ್ತರೂ ನಾನು ಹೆಮ್ಮೆಯಿಂದ ಸಾಯುತ್ತೇನೆ. ನನಗೆ ರಾಜ್ಯದಾಸೆ ಇಲ್ಲ. ದುರಾದೃಷ್ಟವಶಾತ್ ಕ್ಷತ್ರಿಯನಾಗಿ ಹುಟ್ಟಿದೆ. ಗುರುವನ್ನು ಕೊಂದಿದ್ದಕ್ಕಾಗಿ ನಿನಗಾಗಿರುವ ದುಃಖ ಶಮನವಾಗುವುದಾದರೆ ನಾನು ಸಾಯಲೂ ಸಿದ್ಧ. ಆದರೆ ಸುಳ್ಳಿಗಾಗಿ ಪಶ್ಚಾತ್ತಾಪ ಪಡುವೆನೆಂದು ನಿರೀಕ್ಷಿಸಬೇಡ. ನನಗೆ ಪಶ್ಚಾತ್ತಾಪವಿಲ್ಲ ಎಂದನು. ಯುಧಿಷ್ಠಿರನ ಈ ಮಾತುಗಳ ನಂತರ ಎಲ್ಲರೂ ಸುಮ್ಮನಿದ್ದರು. ಭಾವೋದ್ವೇಗದಿಂದ ಭೀಮನು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಕೃಷ್ಣನು, ಸಾಯುವ ಓಡಿಹೋಗುವ ಮಾತು ಈ ತುರ್ತು ಪರಿಸ್ಥಿತಿಯಲ್ಲಿ ಬೇಡ. ನನಗೆ ಆ ಅಸ್ತ್ರ ಗೊತ್ತು. ಎಲ್ಲ ಆಯುಧಗಳನ್ನು ಎಸೆದು ಎದುರಿಸುವ ಯೋಚನೆಗಳನ್ನು ಬಿಟ್ಟು ಶರಣಾಗತರಾದರೆ ಅದು ನಿಮ್ಮನ್ನೇನೂ ಮಾಡದೆ ತಲೆಯ ಮೇಲೆ ಹಾದು ಹೋಗುವುದು. ಎದುರಿಸಿದರೆ ಎದುರಿಸಿದಷ್ಟೂ ಅದು ಬಲಶಾಲಿಯಾಗುವುದು. ನಾನು ಹೇಳಿದಂತೆ ಮಾಡಿ. ಎಲ್ಲರೂ ನಿಮ್ಮ ನಿಮ್ಮ ಆಯುಧಗಳನ್ನು ಕೆಳಕ್ಕೆ ಹಾಕಿ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.